ಅಧಿಕಾರಿಗಳಿಗೆ, ಮಾನಗೆಟ್ಟ ಅಧಿಕಾರಿಗಳಿಗೆ, ಚಾಲಕರನ್ನ ರಸ್ತೆಗೆ ತಂದಿರೋ ಅಧಿಕಾರಿಗಳಿಗೆ.
ಜನಗಳ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರೋ ಸಾರಿಗೆ ಅಧಿಕಾರಿಗಳಿಗೆ ಬೇಕೇ ಬೇಕು.
ಅಲ್ಲ, ಬಂದ್ಬಿಡಿ ಈ ಕಡೆ. ಇರಿ ಇರ್ಲಿ, ಹೇಳ್ತೀನಿ, ಬಂದ್ಬಿಡಿ. ಜಾಗ ಬೇರೆಯವ್ರ ಚಾಲಕರು ಕೊಟ್ಬಿಡಿ. ಜಾಗ ಎಲ್ಲಿಲ್ವೋ ಅಲ್ಲಿ. ದಯವಿಟ್ಟು ಇಲ್ಲಿ ಏನಿವತ್ತು ಒನ್ ಅವರ್ ಆಗುತ್ತೋ, ಎರಡು ಅವರ್ ಆಗುತ್ತೋ, ಸಾಯಂಕಾಲ ಆಗುತ್ತೋ, ತಾಳ್ಮೆಯಿಂದ ಎಲ್ಲರೂ. ಚಪ್ಪಾಳೆ ತಗೊಳಕ್ ಬಂದಿಲ್ಲ, ಜೈಲ್ಗೆ ಹೋಗಕ್ಕೆ ರೆಡಿಯಾಗಿ ಬಂದು ಕೂತಿದ್ದೀನಿ. ಇವತ್ತು ಈ ಅಧಿಕಾರಿಗಳು ನಂಗೆ ಇಪ್ಪತ್ನಾಲ್ಕು ಗಂಟೆ ಫ್ರೀಡಂ ಪಾರ್ಕ್ ಅಲ್ಲಿ ಕೂತಾಗ ಬಂದು ಲಿಖಿತವಾಗಿ ಬರ್ಕೊಟ್ರು, ಸಾರಿಗೆ ಆಯುಕ್ತರು ಸೈನ್ ಹಾಕಿ, ನಾವು ನಿಮ್ಮ ಬೈಕ್ ಟ್ಯಾಕ್ಸಿ ನಿಲ್ಲಿಸ್ತೀವಿ ಅಂತ. ಅವತ್ತು ಶರ್ಮಾ ಸರ್ ನಮ್ಗೆಲ್ಲ ಹೇಳಿದ್ರು, ಬಡ್ಡಿ ಮಕ್ಕಳು ಡೇಟ್ ಹಾಕೊಟ್ಟಿಲ್ಲ, ನಿಲ್ಲಿಸ್ತೀವಿ ಅಂತ ಬರ್ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿ ಹಿಂಗೆ ಹೇಳಿದ್ರು ಅವರು ನಮ್ಗೆ. ಏನಕ್ಕೆ ಅಂದ್ರೆ ಇವತ್ತು ನಮ್ ಜೊತೆ ವಕೀಲರಿದ್ದಾರೆ. ಇವತ್ತು ನಮಗೆ ನಿರ್ದಿಷ್ಟವಾಗಿ ಅವ್ರು ಬಂದು ಬೈಕ್ ಟ್ಯಾಕ್ಸಿ ಏನು ಅನಧಿಕೃತ ಬೈಕ್ ಟ್ಯಾಕ್ಸಿ, ರ್ಯಾಪಿಡೋ ಅಲ್ಲ, ಓಲಾ, ಊಬರ್ ಯಾವಿದೆ ಗೊತ್ತಿಲ್ಲ ಕರ್ಮಗಳು, ಆ ಕರ್ಮಗಳೆಲ್ಲ ನಮ್ ಕರ್ನಾಟಕ ಬಿಟ್ಟು ತೊಲಗಬೇಕು. ಆ ತೊಲಗೋವರೆಗೂ ನಾವು ಈ ಜಾಗದಲ್ಲಿ ಕುತ್ಕೋತೀವಿ. ಇಲ್ಲಿಂದ ನಮ್ಮನ್ನ ನೆಕ್ಸ್ಟ್ ತಗೊಂಡು ಹೋಗ್ಬೇಕು ಅಂದ್ರೆ ಪರಪ್ಪನಗ್ರಹಾರ ಸೆಂಟ್ರಲ್ ಜೈಲ್ ಬಿಟ್ಟು ಬೇರೆ ಯಾವುದೇ ವೇದಿಕೆಗೂ ನಾವು ಹೋಗ್ಲಿಕ್ಕೆ ತಯಾರಿಲ್ಲ. ನಾವು ಸುಮಾರು ಜನ ಕೇಳ್ತಾ ಇದ್ರು, ಏನ್ ಮಾಡ್ತೀವಿ, ಏನ್ ಮಾಡಿದ್ರಿ? ನಾವ್ ಇದಕ್ಕಿಂತ ನಮ್ಮ ಕೈಲಿ ಏನೂ ಮಾಡ್ಲಿಕ್ಕೆ ಆಗ್ತಿಲ್ಲ. ನಾವು ನಿಮ್ಗೆ ಕ್ಷಮೆನೂ ಸಹ ಕೇಳ್ತಾ ಇದೀವಿ. ಏನಕ್ಕೆ ಅಂದ್ರೆ ಇಷ್ಟು ಜನ ಚಾಲಕರು ನಮ್ಮ ಜೈಲ್ಗೆ ಹೋಗ್ಲಿಕ್ಕೆ ತಯಾರಾಗಿ ಸಹ ಬಂದ್ ಕೂತಿರೋದು. ಇವ್ರಿಗೆ ನಮ್ಮನ್ನೆಲ್ಲ ಜೈಲ್ಗೆ ಹಾಕುವಷ್ಟು ತಾಕತ್ತು ದಮ್ಮು ಇದ್ರೆ ಈ ಸರ್ಕಾರ ಹಾಕ್ಲಿ. ಇದು ನಿಮ್ಮೆಲ್ಲರ ಹೋರಾಟ, ಇವತ್ತು ಬಂದಂತ ಎಲ್ಲ ಚಾಲಕರು ಹೋರಾಟ. ನಾವಂತೂ ಮೇಲ್ಗಡೆ ಹೋಗೋದಿಲ್ಲ. ಅವ್ರು ಏನೇ ಬಂದು ಹೇಳಿದ್ರು ಸಹ ಇಲ್ಲೇ ಬಂದು ಯಾವ ರೀತಿ ನಾವು ನಾಳೆಯಿಂದ ಬೈಕ್ ಟ್ಯಾಕ್ಸಿ ಹಿಡಿತೀವಿ ಅಂತ ಲಿಖಿತವಾಗಿ ಅವ್ರು ಹೇಳಿದ್ರೆ ಮಾತ್ರ ನಾವ್ ಇಲ್ಲಿಂದ ಹೋಗ್ತೀವಿ. ಇವತ್ತೇ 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 ಅವ್ರಿಗೆ ಆಗಲ್ಲ ಅಂತ ಹೇಳಿ, ಅವ್ರಿಗೆ ಆಗಲ್ಲ ಅಂತ ಹೇಳಿ ನಮಗೆ ಅಥಾರಿಟಿ ಕೊಡ್ಲಿ. ಒಂದು ವಾರಕ್ಕೆ ಒಂದು ಬೈಕ್ ಟ್ಯಾಕ್ಸಿ ಬೆಂಗಳೂರಿನಲ್ಲಿ ಓಡೋ ರೀತಿ ಮಾಡ್ತೀವಿ. ಇದು ನಮ್ಮ ಬೇಡಿಕೆ.